ಕ್ರಿಸ್ತ ಯೇಸುವಿನಲ್ಲಿ ಪ್ರೀತಿಯ ದೈವ ಜನರೆಲ್ಲರಿಗೂ ಕೂಡ ನಮ್ಮ ರಕ್ಷಕರಾದ ಯೇಸು ಕ್ರಿಸ್ತರ ಹೆಸರಿನ ಮೂಲಕ ಮಾಡುವ ವಂದನೆಗಳು. ಈ ವಿಡಿಯೋದ ಮುಖಾಂತರವಾಗಿ ಮತ್ತೊಂದು ನಮ್ಮ ರಕ್ಷಕರಾದ ಯೇಸು ಕ್ರಿಸ್ತರ ಪ್ರಶ್ನೆಯನ್ನು ನಾವೇನು ಮಾಡ್ತೀವಿ ಇವತ್ತು ಮೆಡಿಟೇಟ್ ಮಾಡ್ತೇವೆ. ನಿಮ್ಗೆ ಗೊತ್ತಿದೆ, ಈಗಾಗಲೇ ನಾವು ಯೇಸು ಕ್ರಿಸ್ತರ ಪ್ರಶ್ನೆಗಳ ಸೀರೀಸನ್ನು ಶುರು ಮಾಡಿದ್ದೇವೆ. ಸೊ ಅದರಲ್ಲಿ ಮೊದಲನೇ ಪ್ರಶ್ನೆ ವಿಡಿಯೋ ಈಗಾಗಲೇ ಇದೆ, ಅವೈಲೇಬಲ್ ಇದೆ. ಎರಡನೇ ಪ್ರಶ್ನೆಯನ್ನು ನಾವಿವತ್ತು ನೋಡೋಕೆ ಹೋಗ್ತಾ ಇದ್ವಿ. ಸೊ ಎರಡನೇ ಪ್ರಶ್ನೆ ಯೇಸು ಕ್ರಿಸ್ತರದು ಏನು, ಯಾವ ಸಂದರ್ಭದಲ್ಲಿ ಕೇಳಿದ್ರು ಅಂದರೆ, ಯೇಸು ಕ್ರಿಸ್ತರು ದೀಕ್ಷಾ ಸ್ನಾನ ಆದ ನಂತರ ಅವರು ಯೋರ್ದನ್ ಹೊಳೆಯಿಂದ ಯೋಹಾನನ ಬಳಿ ಸ್ನಾನ ಮಾಡಿಸ್ಕೊಂಡು ಬರ್ತಾ ಇರ್ಬೇಕಾದ್ರೆ ಯೋಹಾನನು ಇಬ್ಬರು ಶಿಷ್ಯರುಗಳನ್ನು ಇಟ್ಕೊಂಡಿರ್ತಾರೆ. ಆ ಇಬ್ಬರು ಶಿಷ್ಯರುಗಳನ್ನು ಯೇಸು ಕ್ರಿಸ್ತರು ನೋಡಿ ನೀವು ನನ್ನಿಂದ ಬನ್ರಿ ಅಂತ ಏನು ಕರೆಯೋದಿಲ್ಲ, ಏನಿಲ್ಲ. ಆದರೆ ಯೋಹಾನರು ಯೇಸುವನ್ನ ನೋಡಿ, ಯೋಹಾನ ಸುವಾರ್ತೆ ಒಂದನೇ ಅಧ್ಯಾಯ ಮೂವತ್ತಾರನೇ ವಚನದಲ್ಲಿ ಯೋಹಾನರು ಹೇಳ್ತಾರೆ, ಇಗೋ ದೇವರು ಯಜ್ಞಕ್ಕೆ ನೇಮಿಸಿದ ದೇವರ ಕುರಿಮರಿ ಅಂತೇಳಿ ಹೇಳ್ತಾರೆ. ಆ ವಿಷಯವನ್ನ ಕೇಳಿದ ಕೂಡಲೇ ಯೋಹಾನನ ಶಿಷ್ಯರಾಗಿದ್ದಂತಹ ಇಬ್ಬರು ಯೇಸು ಕ್ರಿಸ್ತರ ಹಿಂದೆ ಹೋಗ್ತಾ ಇರ್ತಾರೆ. ಈಗ ಯೇಸು ಕ್ರಿಸ್ತರು ಹೋಗ್ತಾ ಇರ್ಬೇಕಾದ್ರೆ ಆ ಅವರು ಯೇಸುವನ್ನ ಹಿಂಬಾಲಿಸ್ತಲೇ ಇರೋಂಥದ್ದನ್ನ ನೋಡಿ ಯೇಸು ಕ್ರಿಸ್ತರು ಕೇಳ್ತಾರೆ, ನಿಮಗೆ ಏನು ಬೇಕಾಗಿದೆ ಅಂತ ಹೇಳ್ತಾರೆ. ಅದೇ ಪ್ರಶ್ನೆ ಎಷ್ಟು ಸರಳವಾಗಿ, ಸೂಕ್ತವಾಗಿ, ನೇರವಾಗಿದೆ, ಯಾವುದೇ ಗಲಿಬಿಲಿ ಇಲ್ಲದೆ. ನಿಮಗೆ ಏನು ಬೇಕಾಗಿದೆ? ಯಾಕಂದ್ರೆ ಯಾಕೆ ಯೇಸು ಕ್ರಿಸ್ತರು ಇಂಥ ಪ್ರಶ್ನೆಯನ್ನು ಕೇಳ್ತಾರೆ? ತನ್ನಿಂದೆ ಬರೋಂಥವ್ರನ್ನ ಅಯ್ಯೋ ಬನ್ನಿ ಬನ್ನಿ ಅಂತೇಳಿ ಕರೆಯುವಂಥದ್ದನ್ನ ನಾವು ನೋಡ್ತೀವಿ. ಇಂದಿನ ಕ್ರೈಸ್ತತ್ವ ಕೂಡ ನೋಡಿದ್ರು, ಎಸ್ಪೆಷಲಿ ಪ್ರಾಟೆಸ್ಟೆಂಟ್ ಡಿನಾಮಿನೇಷನ್ಸ್ ಏನಿದಾವೆ, ಬರದೇ ಇರೋಂಥವರನ್ನು ಕೂಡ ಕರೆಯುವಂಥವ್ರನ್ನ ಏನೋ ಕೆಲವೊಂದು ಆಕಾಂಕ್ಷೆಗಳು, ಕೆಲವೊಂದು ಸನ್ನಿವೇಶಗಳು, ಅವರ ಕಷ್ಟಗಳನ್ನು, ಅವರ ಸಮಸ್ಯೆಗಳನ್ನಿಟ್ಟು ಬಂದ್ಬಿಡಿ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ, ನಿವಾರಣೆ ಆಗುತ್ತೆ ಅಂತ ಹೇಳೋಂಥವ್ರನ್ನ ನೋಡ್ತೇವೆ. ಆದರೆ ಯೇಸು ಕ್ರಿಸ್ತರ ಆ ರೀತಿಯಲ್ಲಿ ಒತ್ತಾಯ ಮಾಡದಂತೆ ಅವರಿಗೆ ಯಾರನ್ನೂ ಸುಮ್ಮ ಸುಮ್ಮನೆ ಕರೆಯುವ ಅಪೇಕ್ಷೆ ಇರಲಿಲ್ಲ. ತನ್ನ ಹಿಂದೆ ಬರ್ತಾ ಇದ್ದಂಥವರನ್ನು ಕೂಡ ಅವರು ನನ್ನ ಹಿಂದೆ ಬಂದ್ಬಿಡ್ರಿ ಅಂತ ಹೇಳಿದಂತೆ ನಿಮಗೆ ಏನು ಬೇಕಾಗಿದೆ? ಯಾಕಂತಂದ್ರೆ ಈಗಾಗಲೇ ಅವರು ಯಹೂದ್ಯ ಮತದಲ್ಲಿದ್ದಂಥವರು, ಯಹೂದಿಗಳು ತಮ್ಮದೇ ಆದಂತಹ ಸಂಪ್ರದಾಯ, ಧರ್ಮಶಾಸ್ತ್ರದ ಕಟ್ಟುಪಾಡುಗಳು, ಆಚರಣೆಗಳು ಎಲ್ಲವೂ ಇದ್ದಾವೆ. ಸೊ ಧರ್ಮಶಾಸ್ತ್ರದಲ್ಲಿದ್ದಂತಹ ಅವರು ಯೋಹಾನನ ಶಿಷ್ಯರಾಗಿ ಈಗಾಗಲೇ ಮಾರ್ಪಟ್ಟಿದ್ದಾರೆ. ಇದು ಧರ್ಮಶಾಸ್ತ್ರಕ್ಕೂ ನಮ್ಮ ಯೋಹಾನರಿಗೂ ಬಹಳ ವ್ಯತ್ಯಾಸ ಇದೆ. ಸೊ ಆಗ ಧರ್ಮಶಾಸ್ತ್ರದಿಂದ ಯೋಹಾನರ ಬಳಿಗೆ ಬಂದು ಈಗ ಯೋಹಾನರು ಹೇಳ್ಕೊಡ್ತಿರೋಂಥ ಬೋಧನೆಗೆ ಅವರು ವಿಧೇಯರಾಗಿದ್ದಾರೆ. ಅಂಥವರು ಈಗ ಪುನಃ ಯೋಹಾನನ ಸ್ನಾನವನ್ನ ಬಿಟ್ಟು, ಯೋಹಾನ ಶಿಷ್ಯತ್ವವನ್ನ ಬಿಟ್ಟು ಯೇಸು ಕ್ರಿಸ್ತರ ಬಳಿಗೆ ಬರ್ತಾ ಇದ್ದಾರೆ ಅಂತಂದ್ರೆ ಅವರಿಗೆ ಯಹೂದ್ಯರ ನಿರೀಕ್ಷೆ ಬೇಕಾಗಿದೆಯಾ, ಯೋಹಾನನ ನಿರೀಕ್ಷೆ ಬೇಕಾಗಿದೆಯಾ, ಅಥವಾ ಯೇಸು ಕ್ರಿಸ್ತರು ಏನು ಕೊಡ್ಲಿಕ್ಕಿದ್ದಾರೆ ಎಂಬಂತಹ ಅವರಿಗೆ ಪರಿಜ್ಞಾನ ಇದೆಯಾ? ಇದ್ರೆ ಅವರಿಗೆ ಯೇಸು ಕ್ರಿಸ್ತರಿಂದ ಬಂದ್ರೆ ಏನ್ ಸಿಕ್ಕುತ್ತೆ ಅನ್ನುವಂಥರ ಪರಿಜ್ಞಾನ ಸ್ಪಷ್ಟವಾಗಿ ಕೊಡ್ಲಿಕ್ಕೆ ಯೇಸು ಕ್ರಿಸ್ತರು ಈ ಪ್ರಶ್ನೆನ